ಸರ್ಕಾರದ ಗ್ಯಾರಂಟಿ ಯೋಜನೆಗಳ ಅನುಷ್ಠಾನ ಕುರಿತಂತೆ ಈ ದಿನ ಪ್ರಗತಿ ಪರಿಶೀಲನಾ ಸಭೆಯನ್ನು ತಾಲೂಕು ಗ್ಯಾರಂಟಿ ಯೋಜನೆಗಳ ಅನುಷ್ಠಾನ ಸಮಿತಿ ಅಧ್ಯಕ್ಷರಾದ ಶ್ರೀಯುತ ಧರ್ಮಶೇಖರ್ ಅವರ ಅಧ್ಯಕ್ಷತೆಯಲ್ಲಿ ಕರೆದಿದ್ದು, ಈ ಸಭೆಗೆ ಎಲ್ಲರ ಪರವಾಗಿ ಸ್ವಾಗತ ಕೋರ್ತಾ ಇದ್ದೀನಿ. ಅದೇ ರೀತಿ ಈ ಸಭೆಯಲ್ಲಿ ಉಪಸ್ಥಿತರುವಂಥ ಎಲ್ಲ ಶ್ರೀಮತಿ ಕಮಲಮ್ಮ ಅವರು ಇದ್ದಾರೆ ಸದಸ್ಯರು, ಅವರು ಕೂಡ ಸ್ವಾಗತವನ್ನು ಕೋರ್ತಾ ಇದ್ದೀನಿ. ಅದೇ ರೀತಿ ಶ್ರೀ ಕೃಷ್ಣೇಗೌಡ ಸದಸ್ಯರು, ಅವರು ಕೂಡ ಸ್ವಾಗತವನ್ನು ಕೋರ್ತಾ ಇದ್ದೀನಿ.
ಈಗ ಮೊನ್ನೆ ಹಾಕಿದ್ದಾರೆ, ಎರಡು ಕಂತು ಬಾಕಿ ಇದೆ. ಗೌರಿ ಹಬ್ಬಕ್ಕೆ ಮತ್ತೊಂದು ಕಂತು ಹಾಕೋ ಒಂದು ಇದಿದೆ ಪರೀಕ್ಷೆಯನ್ನು ಮೊನ್ನೆ ಡಿ ಸಿ ಹೇಳಿದರು. ಅದು ಬಿಟ್ಟರೆ ಇನ್ನ ಕೆ ಎಸ್ ಆರ್ ಟಿ ಸಿದು ನಮ್ಮ ಸದಸ್ಯ ಕೇಳ್ತಾರೆ, ಕೆ ಎಸ್ ಆರ್ ಟಿ ಸಿ ಏನಾಗಿದೆ ಅಂದ್ರೆ ಅಲ್ಲೆಲ್ಲ ಪಿಟ್ ತುಂಬಿಟ್ಟು ಆ ನೀರು ರೈಲ್ವೆ ಸ್ಟೇಷನ್ ರೋಡ್ ಬರುತ್ತೆ.
ಈಗ ರೆಡಿ
ಅದನ್ನ ರೆಡಿ ಮಾಡೋದು ಈಗ ಒಟ್ಟು ಇಲ್ಲಿ ತನಕ ಕಂಪ್ಲೇಂಟು ದಿನಾ ಫೋನ್ ಮಾಡ್ತಾರೆ, ಅಲ್ಲಿ ರೈಲ್ವೆ ಸ್ಟೇಷನ್ ರೋಡಲ್ಲಿ ಓಡಾಡಕ್ಕಾಗ್ತಿಲ್ಲ, ಅದನ್ನ ನೀವು ಬಗೆಹರಿಸಬೇಕು. ಅದೇ ರೀತಿ ಇವತ್ತು ಈ ಒಂದು ಅರಸೀಕೆರೆ ಪತ್ರಿಕಾ ಮಾಧ್ಯಮದಲ್ಲಿ ನಮ್ಮ ಶಾಂತನವರು ಮಾಜಿ ಅಧ್ಯಕ್ಷರಾಗಿದ್ರು, ಜನಸೇವೆ ಮಾಡ್ತಿದ್ರು, ಜೊತೆಲಿ ಇದ್ದಿದ್ದ ಇದ್ದಂಗೆ ಬರೆಯೋರು. ಅವರು ಸಹ ನನ್ನ ಅಗಲಿದ್ದಾರೆ. ಅವ್ರಿಗೆ ಮತ್ತು ನಮ್ಮ ರೈಲ್ವೆ ಮಾದೇವಣ್ಣವರು ಆಟಗಾರರು ಸ್ಪೋರ್ಟ್ಸ್ ಅಲ್ಲಿ ಅವರದೇ ಆದ ಒಂದು ಇಟ್ಕೊಂಡು ಯಾವುದೇ ರಾಷ್ಟ್ರೀಯ ಹಬ್ಬಗಳಿದ್ರು ಸಹ ಅದಕ್ಕೆ ಮುಂದಿಟ್ಟು ಅವ್ರ ಹಬ್ಬಗಳನ್ನು ಆಚರಣೆ ಮಾಡ್ತಿದ್ರು. ಅವರು ಸಹ ನಮ್ಮನ್ನಾಗಲಿ. ಅದರ ಜೊತೆಯಲ್ಲಿ ನಮ್ಮ ಕಮಿಟಿಯ ಉಪಾಧ್ಯಕ್ಷರು ಜವನಪ್ಪರ ಸೊಸೆ ಸಹ ಮೊನ್ನೆ ಅನಾರೋಗ್ಯದ ಕಾರಣ ಅವರು ಅಗಲಿದ್ದಾರೆ. ಆದ ಕಾರಣ ಅವರು ಮೂರು ಜನಕ್ಕೆ, ಶಾಂತಣ್ಣಗೆ ಮತ್ತು ನಮ್ಮ ಮಾದೇವಣ್ಣಗೆ, ಅವ್ರ ಸೊಸೆಗೆ ಒಂದೆರಡು ಒಂದು ನಿಮಿಷ ನಾವೆಲ್ಲರೂ ಶೋಕಾಚರಣೆ ಮಾಡೋಣ, ಮೌನಾಚರಣೆ ಮಾಡಿ ಈ ಕಾರ್ಯಕ್ರಮವನ್ನ ಮುಂದುವರ್ಸೋಣ ಅಂತ.
ನನ್ನ ಹೆಸರು ಸಿದ್ದೇಶ್ ಅಂತ, ಉದ್ಯೋಗ ಇಲಾಖೆಯಿಂದ ಎಫ್ ಡಿ ಆಗಿ ವರ್ಕ್ ಮಾಡ್ತಾ ಇದ್ದೀನಿ. ನಮ್ಮದು ಇಲ್ಲಿವರೆಗೂ ಒಟ್ಟು ನೋಂದಣಿ ಆಗಿರೋ ಸಾವಿರದ ನೂರ ತೊಂಬತ್ತು ಜನ ನೋಂದಣಿ ಆಗಿದೆ. ಡಿ ಬಿ ಟಿ ಆಗಿರೋದು ಒಂಬೈನೂರ ಮೂವ ಮೂವತ್ತೊಂಬತ್ತು ಜನ ಡಿ ಬಿ ಟಿ ಆಗಿದೆ ಸರ್. ಏನಾದ್ರು ಸಮಸ್ಯೆ ಇದ್ದರೆ ಕೇಳ್ಬೋದು.
ಲೋನ್ ಇದ್ದಿದ್ದು ಹೋದ್ ಸತಿ ಮೀಡಿಯನ್ಸ್ಗೆ ನೀವು ಪಂಚಾಯತಿ ಮಟ್ಟದಲ್ಲಿ ಇದಾಗ್ತೀನಿ ಅಂತ ಹೇಳಿ.
ಬೋರ್ಡ್ ಬೋರ್ಡ್ ಪ್ರಚಾರ ಮಾಡ್ತೀವಿ ಅಂತ ಹೇಳಿದ್ವಿ.
ಹಾ, ಪ್ರಚಾರ ಮಾಡ್ತೀನಿ ಅಂತ ಹೇಳಿದ್ರಿ. ಬಟ್ ನಿಮ್ದು ಯಾವುದೇ ರೀತಿ ಇಂಪ್ಲಿಮೆಂಟ್ ಆಗ್ತಿಲ್ಲ.
ಅದು ಅದೇ ಪ್ರಚಾರಕ್ಕೋಸ್ಕರ ಲಾಸ್ಟ್ ವೀಕ್ ಈಗ ಮಂಡೇ ಮೀಟಿಂಗ್ ಹೋಗಿದ್ರು ಡಿ ಸಿ ಆಫೀಸಿಂದ.
ಮೊನ್ನೆ ಡಿ ಸಿ ಆಫೀಸ್ ಮೀಟಿಂಗ್ ಕರೆದಿಲ್ಲ ಅದೇ ವಿಚಾರವಾಗಿ.
ಡಿ ಹಾಂ, ಇದೇ ವಿಚಾರವಾಗಿ ಕರೆದಿದ್ರು.
ಬಿತ್ತನೆ ಗ್ಯಾರಂಟಿ ಸಮಿತಿಯ ಸದಸ್ಯರಾದ ಶ್ರೀ ಸಿದ್ದೇಶ್ ಅವರು ಬಂದಿದ್ದಾರೆ. ಅವರು ಕೂಡ ಈ ಸಭೆಗೆ ಸ್ವಾಗತ ಕೋರ್ತಾ ಇದ್ದಾರೆ.
ನಮ್ಮ ಯುವ ನಿಧಿ ಏನಂದ್ರೆ ಪ್ರಚಾರ ಸಾಕಾಗ್ತಿಲ್ಲ. ಸರ್ಕಾರ ಎಲ್ಲ ನಿರುದ್ಯೋಗಿಗಳು ಸಹ ಆ ಸಮಯಕ್ಕೆ ಇದುವರೆಗೂ ಪೇಮೆಂಟ್ ಮಾಡ್ತಾ ಬಂದಿದೆ. ಪ್ರಚಾರ ಬೇಕು ನಿಮ್ದು. ನಾವು ಮಾಧ್ಯಮದಲ್ಲಿ ನಾವೇನ್ ಮೀಟಿಂಗ್ ಕರಿತೀವಿ, ನಾವು ಅವ್ರನ್ನ ಕರೆಸಿ ಅವ್ರ ಮುಖಾಂತರ ಸಾಕಷ್ಟು ಪ್ರಚಾರ ಮಾಡಿದ್ವಿ ನಾವು.
ಆಮೇಲೆ
ಆದ್ರೆ ನಿಮ್ಮಲ್ಲಿ ನಿಮ್ಮ ಇಲಾಖೆಯಿಂದ ಎಷ್ಟಾಗುತ್ತೆ ಗ್ರಾಮ ಪಂಚಾಯತಿ ಮಾಡ್ತೀವಿ, ಒಂದು ಗ್ರಾಮ ಪಂಚಾಯತಿಗಾದ್ರು ಒಂದು ಒಂದು ಬ್ಯಾನರ್ ನಿಮ್ದು ಯಾವ್ದಾದ್ರು ಖರ್ಚು ಹಾಕಿ ಪ್ರತಿಯೊಂದು ಗ್ರಾಮ ಪಂಚಾಯತಿ ಮಾಡಿದೆ ಒಂದು ಬ್ಯಾನರ್ ಹಾಕಿ, ನಿಮ್ಮ ಮಾಹಿತಿ ಬೇಕಾದ್ರೆ ಗ್ರಾಮ ಪಂಚಾಯತಿ ಪಿ ಡಿ ಇರ್ಬೋದು, ಸೆಕ್ರೆಟರಿ ಇರ್ಬೋದು, ಅಲ್ಲಿ ಅವ್ರು ವಿಚಾರಿಸಿ ಅವ್ರ ಕಾಂಟ್ಯಾಕ್ಟ್ ನಂಬರ್ ನಿಮಗೆ ಬರಲಿ ಅಂತ ಬೇಕಾದ್ರೆ ಒಂದು ಮಾಹಿತಿ ಹಾಕೋದು ನಾವು ಸೂಕ್ತ ಅಂತ ಹೇಳ್ತಾ ಇದ್ದೀವಿ.
ಸರಿ,
ಅದು ಮುಂದಿನ ಸಭೆಗೆ ಮಾಡಿ.
ಅದಕ್ಕೋಸ್ಕರ ನೆಕ್ಸ್ಟ್ ಲಾಸ್ಟ್ ವೀಕಲ್ಲಿ
ಸರಿ, ಅದು ಏನಾಗಿದೆ ಅಂದ್ರೆ ನೀವು ಅರ್ಜಿ ಹಾಕಿರಲ್ಲ,
ಏನ್ರಿ
ಹ್ಮ್
ಅರ್ಜಿ ಎಷ್ಟಾಗಿದೆ ಅಷ್ಟೇ ಇದೆ. ಮತ್ತೆ ಅದರಲ್ಲಿ ಮತ್ತೆ ಇದು ಮತ್ತೆ ಇದಾಗಿತ್ತಲ್ಲ ಇಂಪ್ರೂವ್ಮೆಂಟ್ಸ್ ಅಲ್ಲಿ ಅಲ್ಲ, ಇನ್ನೂರ ಇನ್ನೂರಿಂದ ಬಾಕಿ ಇದಾವೆ ಅಂತ ಅಂದ್ರಲ್ಲ, ಅದೇನು ಪ್ರಾಬ್ಲಮ್ ಆಗಿದೆ ಅಂತ ಆ ಸೊಲ್ಯೂಷನ್ ಕಂಡುಹಿಡಿದಿಲ್ಲ.
ಹ್ಮ್ ಸರ್, ಇನ್ನೂರ ಒಂಬತ್ತು ಜನದ ಬಾಕಿ ಇರೋದು ಹೆಂಗೆ ಅಂದ್ರೆ ಸರ್, ಈಗ ಡಿ ಬಿ ಟಿ ಕೊಟ್ಟಿದ್ದವರು ಇಲ್ಲ ಒಂದ್ಸಲ ಅವ್ರ ಅಕೌಂಟ್ಗೆ ಎಲ್ಲ P F P F ಕಟ್ಟಾಗಿದ್ರೆ ಹಾಂ
ಅದನ್ನೇ ಸರಿ ಸರ್ ಗೊತ್ತು. ಈಗ ಅಂತ ಇಂಥ ಲೀಸ್ಟ್ ಪ್ರಾಬ್ಲಮ್ ಆಗಿದೆಯಲ್ಲ, ಇಂಥ ಲೀಸ್ಟ್ ಕೊಡಿ ಅಂತ ಅಂದ್ರೆ ಅದು ಕೊಟ್ಟಿಲ್ಲ.
ಲಿಸ್ಟ್ ಕೊಡೋಂಗಿಲ್ಲ ಸರ್, ಆದೇಶನೇ ಆಗಿದೆಯಲ್ಲ, ಲಿಸ್ಟ್ ಇದಿಲ್ಲ.
ಮತ್ತೆ ಅದೇ ಕೊಟ್ಟ ಈಗ ಅದು ಇಲ್ಲಾಂದ್ರೆ ಅವ್ರಿಗೆ ಮೆಸೇಜ್ ಹೋಗಿರುತ್ತೆ ಈ ತರ ಪ್ರಾಬ್ಲಮ್ ಆಗಿದೆ ಅಂತ.
ಅವರು ಸಕಾಲದಲ್ಲಿ ಚೆಕ್ ಮಾಡಬೇಕು.
ಸಕಲ
ಸಕಾಲ ಹೋಗಿ ಅವ್ರದ್ದು ಈಗ ಅರ್ಜಿ ಹಾಕಿರ್ತಾರಲ್ಲ, ಅರ್ಜಿ password, user I D password ಅವ್ರ ಹತ್ರ ಇರುತ್ತೆ, ಅಲ್ಲಿ ಹೋಗಿ ಚೆಕ್ ಮಾಡಿದ್ರು ಗೊತ್ತಾಗುತ್ತೆ.
ಯೂಸರ್ ಐಡಿ ಪಾಸ್ವರ್ಡ್ ಕೊಟ್ರೆ
ಅವ್ರ ಹತ್ರನೇ ಇರುತ್ತೆ ಯೂಸರ್ I D password ನಮಗೆ ಕ್ಯಾಂಡಿಡೇಟ್ ಹತ್ರನೇ ಇರುತ್ತೆ.
ಕ್ಯಾಂಡಿಡೇಟ್ ಅಲ್ಲ ಸರಿ. ಈಗ ಈಗ ಅದೇನೋ ಪ್ರಾಬ್ಲಮ್ ಆಗಿದೆ, ಈಗ ಡಿ ಬಿ ಡಿ ತಗೋತಿಲ್ಲ, ಇಲ್ಲ ಅಂದ್ರೆ ಅವ್ರದ್ದು ಇಲ್ಲಾಂದ್ರೆ ಏಜ್ ಇದಾಗಿದೆ, ಕ್ರಾಸ್ ಆಗಿದೆ, ಇಲ್ಲ ಅಂದ್ರೆ ಎಲ್ಲರೂ ಮುಂಚೆ ವರ್ಕಿಂಗ್ ಸೇರ್ಕೊಂಡಿರ್ತಾರೆ, ಆ ಥರ ಎಲ್ಲಾದ್ರೂ ಒಂದು ಮೆಸೇಜ್ ಬರಲ್ಲ ಅದು.
ಮೆಸೇಜ್ ಬರಲ್ಲ ಸರ್, ಅವ್ರ ಇದರಲ್ಲಿ ಇರುತ್ತೆ, ಅವ್ರದ್ದು ಇದರಲ್ಲಿ ಅಲ್ಲೇ ಅದು ಏನಾಗಿರುತ್ತೆ ಅಂತ ಸ್ಟೇಟಸ್ ಇರುತ್ತೆ ಅವ್ರದ್ದು, ಚೆಕ್ ಮಾಡಿ ನೋಡ್ಬೋದು.
ಒಬ್ಬ ನಿರುದ್ಯೋಗಿಗೆ ಎಷ್ಟು ತಿಂಗಳು ಕೊಡ್ತಾರೆ ನಮ್ಮ ಸರ್ಕಾರ?
ಹಾಂ, ಇಪ್ಪತ್ನಾಲ್ಕು ತಿಂಗಳು ಕೊಡ್ತೀವಿ, ಎರಡು ವರ್ಷ ಕೊಡ್ತೀವಿ.
ನಿರುದ್ಯೋಗಿ ಎಷ್ಟು ತಿಂಗಳು ಕೊಡ್ತಾರೆ? ಎರಡು ವರ್ಷ ಕೊಡ್ತಾರೆ.
ಎರಡು ವರ್ಷದಲ್ಲಿ ಯಾವತ್ತಾರ ಒಂದ್ಸಲಿ ಅವ್ರಿಗೆ ಏನಾರ ಪಿ ಎಫ್ ಇ ಎಫ್ ಕಟ್ಟಾದ್ರೆ ಇನ್ನು ಬರಲ್ಲ. ಅವ್ರು ಬರೀ ಒಂದೇ ಒಂದು ತಿಂಗಳು ಹೋಗಿ ನೆಕ್ಸ್ಟ್ ತಿಂಗಳು ಬಿಟ್ರೆ ಬರಲ್ಲ.
ಸರಿ, ಅದೇ ವರ್ಕ್ ಆದ್ರೆ ಸೇರ್ಕೊಂಡಾಗ E S I P F ಕಟ್ಟಾದ್ರೆ ಮುಗೀತು.
ವರ್ಗಾದ್ರೆ ದುಡ್ಡು ಬರಲ್ಲ ಅವತ್ತೇ.
ಹ್ಮ್.
ಆಧಾರ್ ಕಾರ್ಡ್.